ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನೂ 2-3 ದಿನದಲ್ಲಿ ನಾನು ನನ್ನ ಗಂಡನ ಮನೆಗೆ ಹೊರಡ್ತಿದ್ದೀನಿ. ಸೊ ಇವತ್ತು ನನ್ನ ಬುತ್ತಿ ಸಲುವಾಗಿ, ಅಂದರೆ ನಾನು ಹೊರಡ್ತೀನಲ್ವ, ಅದಕ್ಕೆ ಅಂತ ತುಂಬಾ ಸ್ವೀಟ್ಸ್, ಖಾರ ಅದೆಲ್ಲ ಮಾಡ್ತಿದ್ದಾರೆ. ಸೊ ಏನೇನೆಲ್ಲ ಮಾಡ್ತಿದ್ದಾರೆ ನಾನೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ದಿನ ಯಾವ ಥರ ಇರುತ್ತೆ, ಋತು ಏನೇನೆಲ್ಲ ಮಾಡ್ತಿದ್ದಾನೆ ಅಂತ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ. ನಾಗರ ಪಂಚಮಿ ಹಬ್ಬದಲ್ಲಿ ಇವೆಲ್ಲ ಮಾಡೋದು ತುಂಬಾ ಸ್ಪೆಷಲ್ ಅಲ್ವಾ. ಸೊ ನಮ್ಮ ಹಬ್ಬದಲ್ಲಿ ಏನೂ ಮಾಡಲಿಲ್ಲ, ಯಾಕಂದರೆ ನಾನು ಇನ್ನೂ ಹಬ್ಬ ಆದಮೇಲೆ ಊರಿಗೆ ಹೋಗ್ತಿರ್ತೀನಿ, ಅವಾಗ ಮತ್ತೆ ಇನ್ನೊಂದ್ಸಲ ಮಾಡೋದು ಏನಕ್ಕೆ ಅಂದ್ಬಿಟ್ಟು ನಾನು ಹೋಗಬೇಕಾದ್ರೆ ಮಾಡಿದ್ರಾಯಿತು ಅಂದ್ಬಿಟ್ಟು ಸ್ವಲ್ಪ ಮಾಡಿದರು ಅಷ್ಟೇ. ಹಬ್ಬಕ್ಕೆ ನಾಗಪ್ಪಗೆ ಏನು ಬೇಕೋ ಅದಷ್ಟೇ. ಸೊ ಇನ್ನು ಬಾಕಿ ಎಲ್ಲ ನಾನು ಹೋಗಬೇಕಾದ್ರೆ ಮಾಡಿದ್ರಾಯಿತು ಅಂದ್ಬಿಟ್ಟು ಇನ್ನು 2 ಡೇಸ್ ಇದ್ದಾಗ ಇವನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದರು. ಸೊ ಫಸ್ಟ್ ಕರ್ಜಿಕಾಯಿನೇ ಮಾಡೋಕ್ಕೆ ಶುರು ಮಾಡಿದ್ವಿ. ಇನ್ನು ನಾನು ಕಂಟಿನ್ಯೂಸ್ ಆಗಿ 3 ದಿನದ ವ್ಲಾಗ್ಸ್ನ ನಾನು ಇದರೊಳಗೇ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ಒಂದೇ ದಿನದಲ್ಲಿ ಎಲ್ಲನೂ ಮಾಡಿ ಮುಗ್ಸೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಎಲ್ಲವನ್ನು ನಾನು ಒಂದೇ ಇದರಲ್ಲಿ ಹಾಕಿ ಆ್ಯಡ್ ಮಾಡಿ ಶೇರ್ ಮಾಡ್ತಿದ್ದೀನಿ ನಿಮ್ಮ ಜೊತೆ. ಸೊ ಫಸ್ಟಿಗೆ ನಾವು ನಮ್ಮ ಕರ್ಜಿಕಾಯಿ ಮಾಡೋಕ್ಕೆ ಶುರು ಮಾಡಿದ್ದು. ಸೊ ಆ ಕಡೆ ಮನೆಯಲ್ಲಿ ಆಂಟಿ ಊರಲ್ಲಿ ಇರಲಿಲ್ಲ, ಹಂಗಾಗಿ ನಮ್ಮ ಆಯಿ ಮಾತ್ರ ಇದ್ದರು. ಅವ್ರನ್ನೇ ಕರ್ಕೊಂಡು ನಾನು ನಮ್ಮ ಮಮ್ಮಿ ಮೂವರು ಮಾಡೋಕ್ಕೆ ಶುರು ಮಾಡಿದ್ವಿ. ಸೊ ನಾನು ಎಲೆ ಮಾಡ್ತಾಯಿದ್ದೀನಿ, ಯಾವಾಗಲಿಂದನೂ ಎಲೆ ಮಾಡ್ತಿದ್ದೀನಿ. ಅಂದರೆ 7-8 ವರ್ಷಗಳ ಹಿಂದೆಯೇ ನಾನು ಎಲೆ ಮಾಡೋಕ್ಕೆ ಕಲಿತುಬಿಟ್ಟೆ. ಆವಾಗಿಂದನೂ ನಾನು ಕರ್ಜಿಕಾಯಿ ಮಾಡೋಕ್ಕೆ ಹಚ್ಚಿದ್ದಾರೆ. ತುಂಬ ಮೆಮೊರೀಸ್ ಇದ್ದಾವೆ ಕರ್ಜಿಕಾಯಿ ಮಾಡೋಕ್ಕೆ, ಇನ್ನೂವರೆಗೂ ಮಾಡ್ತಾಯಿದ್ದೀನಿ. ನಾನು ತುಂಬ ಬೇಗ ಕಲಿತೆ ಅಂತಲೂ ಹೇಳ್ತಾರೆ ಎಲ್ಲರೂ. ಇನ್ನೂ ನಮ್ಮ ಭವಾನಿಯವರು ಇನ್ನೂ ಏನೂ ಕಲಿತೇ ಇಲ್ಲ ಎಲೆ ಮಾಡೋದು. ಬಟ್ ನನಗೆ ತುಂಬ ಬೇಗ ಕಲಿತ್ಬಿಟ್ಟೆ. ಕೆಲವು ಸರ್ತಿ ಅನಿಸುತ್ತೆ ತುಂಬ ಬೇಗ ಕಲಿಬಾರ್ದು ಅಂತ. ಇನ್ನೂ ನಮ್ಮ ಮೂವರೇ ಮಾಡಿದ್ವಿ. ಸೊ ನನ್ನ ಮಗ ಮಲ್ಕೊಂಡಿದ್ದ, ಹಾಗಾಗಿ ಬೇಗ ಬೇಗ ಮಾಡಿ ಮುಗಿಸಿದ್ರಾಯ್ತು ಅಂದ್ಬಿಟ್ಟು ಮಾಡಿದ್ವಿ. ಇನ್ನೇನು 1.5 2 ಅವರ್ಸಲ್ಲಿ ಮುಗಿದೋಯ್ತು. ಫೈನಲಾಗಿ ಬಿಸಿ ಬಿಸಿ ಕರ್ಜಿಕಾಯಿನ ತಿನ್ನೋಕ್ಕೆ ಅಂತ ನಾನು ಎದ್ದು ಬಂದೆ, ಯಾಕಂದರೆ ಎಲ್ಲ ಕರ್ಜಿಕಾಯಿ ಮಾಡೋದು ಮುಗಿದಿತ್ತು. ಸೊ ತಿನ್ನೋಕ್ಕೆ ಅಂತ ಬಂದೆ. ವೀಡಿಯೋಸು ಮಾಡ್ಕೋತಾನೆ ಒಂದು ಬಿಸಿ ಕರ್ಜಿಕಾಯಿ ಎಲ್ಲ ತಿಂದು ಮುಗಿಸ್ದೆ. ಇನ್ನು ನನ್ನ ಮಗ ಎದ್ದ. ಎದ್ದ ತಕ್ಷಣ ಊಟ ಎಲ್ಲ ಮಾಡಿಕೊಂಡು ಹೊರಗಡೆ ಬರೋದೇ ಅಲ್ವಾ ಅವ್ನ ಕೆಲಸ. ಬಂದ ತಕ್ಷಣ ಅಲ್ಲಿ ಮುಸ್ಲಿಮ್ಸ್ ಮನೆ ಇದೆ, ಅವ್ರ ಮನೇಲಿರುವಂಥ ಮಕ್ಕಳು ಆಟ ಆಡ್ತಾಯಿದ್ರು ಬಾಲ್ ತೊಗೊಂಡು. ಇವನು ಹೋಗ್ಬಿಟ್ಟು ಅವ್ರ ಬಾಲ್ ಇಸ್ಕೊಂಡು ಅವ್ರಿಗೆ ಕೊಡದೆ ಓಡಾಡಿಸ್ತಾ ಇದ್ದ. ನೋಡ್ತಿರ್ಬೋದು ನೋಡಿ, ಬಿದ್ದುಬಿಟ್ಟ ಕೆಳಗೆ. ಇನ್ನು ಅವರು ಇರಲಿ ತಗೋ ಅಂತ ಕೊಟ್ಟರು. ಇನ್ನು ಅವ್ರಿಗೆ ಅವನು ಓಡಾಡಿಸ್ಕೊತ ಎಂಜಾಯ್ ಮಾಡ್ತಾಯಿದ್ದ. ಇಲ್ಲಿ ತುಂಬ ಚೆನ್ನಾಗೆಲ್ಲ ಆಟ ಆಡ್ಕೊಳ್ತಾ ಇದ್ದ ಅಂಗಳಕ್ಕೆಲ್ಲ ಬಂದುಬಿಟ್ಟು. ಇನ್ನು ಅಲ್ಲಿ ನಾನು ದೇವದುರ್ಗದಲ್ಲಿ ಹೊಸ ಮನೆಗೆ ಹೋದ್ಮೇಲೆ ಏನೇನೆಲ್ಲ ಕಿತಾಪತಿ ಮಾಡ್ತಾನೋ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ಹಿಡಿಯೋಕ್ಕೆ ತುಂಬ ಕಷ್ಟ ಆಗಿತ್ತು ನನಗೆ ಅವನ್ನ. ಇನ್ನು ಅಲ್ಲಿ ಹೋದ್ಮೇಲೆ ಹೇಗೋ ಏನೋ ಗೊತ್ತಿಲ್ಲ. ಇನ್ನು ನೋಡಿ, ನೋಡೋ ಥರ ನೋಡಿ ತೊಗೊಂಡು ಬಾಲ್ನ ಮನೆಗೆ ಹೋಗ್ಬಿಟ್ಟ. ಹೋಗಿ ಅಜ್ಜಿ ಹತ್ರ ಹೇಳಾಕತ್ತಿದ್ನೇನೋ. ಸೊ ಅವ್ರ ಬಾಲ್ ಅವರಿಗೆ ಕೊಡು ಅಂತ ಹೇಳಿದ ತಕ್ಷಣ ಮತ್ತೆ ಹೋಗಿ ಹೊರಗಡೆ ಹೋಗಿ ಅವ್ರ ಬಾಲ್ನ ಒಗ್ದ. ಸುಮ್ಮನೆ ಆಟ ಆಡ್ಸೋದು ಅವನು, <laughs> ತುಂಬಾ ತರಲೆ ಇದ್ದಾನೆ ಅಲ್ವಾ. ಸೊ ಸಾಯಂಕಾಲ ಮತ್ತು ನೈಟ್ ನಮ್ಮ ಅತ್ತೆ ಬಂದಿದ್ದರು. ಅವ್ರ ಕೆಲಸ ಇತ್ತು ಅನ್ನೋ ಕಾರಣಕ್ಕೆ ಊರಿಗೆ ಬಂದಿದ್ದರು. ಸೊ ಅವರು ಸಹ ಕರ್ಕೊಂಡು ನಮ್ಮಮ್ಮ ನಿಪ್ಪಟ್ಟು ಮಾಡೋಕ್ಕೆ ಶುರು ಮಾಡಿದರು. ನಾವು ಯೂಟ್ಯೂಬಲ್ಲೇ ನೋಡಿಬಿಟ್ಟು ನಿಪ್ಪಟ್ಟನ್ನ ಮಾಡ್ತಾಯಿತ್ತು. ನನಗೆ ಚಕ್ಕುಲಿ ತಿಂದು ತಿಂದು ಬೇಜಾರಾಗಿದೆ ಅಮ್ಮ, ಅದಕ್ಕೆ ನನಗೆ ನಿಪ್ಪಟ್ಟು ಮಾಡು ಅಂದ್ಬಿಟ್ಟು ನಿಪ್ಪಟ್ಟೆ ಮಾಡಿಸ್ಕೋತಾ ಇದ್ದೆ ನಾನು. ಸೊ ಇಬ್ಬರು ಕೂಡಿ ನಿಪ್ಪಟ್ಟು ಮಾಡೋಕ್ಕೆ ಶುರು ಮಾಡಿದರು. ನಮ್ಮಮ್ಮ ಬೈತಾಯಿದ್ರು, ಮಾಡೋದು ಬಿಟ್ಟು ವೀಡಿಯೋ ಮಾಡ್ಕೊಂಡು ನಿಂತಿದ್ಯಾ ಅಂತ ಅಂದ್ಬಿಟ್ಟು. ನೀವು ಮಾಡ್ತಿದ್ದೀರಲ್ಲ ಮಾಡಿ, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ನಾನು. ಸೊ ಇಲ್ಲಿ ನೋಡಿ ಇಬ್ಬರು ಮಾಡ್ತಿದ್ದಾರೆ, ಮತ್ತು ನಾನು ಒಂದು ನಂದೊಂದು ಇರಲಿ ಅಂತ ಏನು ಮಾಡಲಿ ಹೇಳಿ. ಸೊ ಮಾಡಬೇಕಾದ್ರೆ ಹೆಲ್ಪ್ ಮಾಡ್ತೀನಿ ಅಷ್ಟೇ ಅಲ್ವಾ. ನಿಪ್ಪಟ್ಟಂತೂ ತಟ್ಟಿ ತಟ್ಟಿ ಕೊಟ್ಟಿದ್ದೆ, ಸ್ವಲ್ಪ ಮಿಡ್ಲಲ್ಲಿ ವೀಡಿಯೋಸ್ ಎಲ್ಲ ಮಾಡಿದೆ. ನಂತರ ನೆಕ್ಸ್ಟ್ ಮತ್ತು ಇನ್ನು ಅಂಗಡೀಲಿ ನಮ್ಮ ಟೈಮ್ ಪಾಸ್ ಮಾಡೋದು. ನೆಕ್ಸ್ಟ್ ಡೇ ನನ್ನ ಮಗ ಮಲ್ಕೊಂಡಿದ್ದ, ಹಾಗಾಗಿ ಸೊ ಸ್ವಲ್ಪ ಬೇಜಾರಾದಾಗ ನನ್ನ ತಮ್ಮ ಏನು ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಅಂಗಡೀಲಿ ಹೋಗಿ ನೋಡೋದು, ಅವನೇನೇನೆಲ್ಲ ಮಾಡ್ತಾನೆ, ಯಾವ ಥರ ವ್ಯಾಪಾರ ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಒಂಚೂರು ಟೈಮ್ ಪಾಸ್ ಆದ ತಕ್ಷಣ ಇವನು ನೋಡಿ ಮತ್ತೆ ಇವನು ಎದ್ದ ತಕ್ಷಣ ಮತ್ತೆ ಸಾಯಂಕಾಲ ಇವಂದು ಆಟ ಶುರು ಆಯಿತು. ಇನ್ನು ಆಟ ಅಂದರೆ ಆ ಮನೆಯಲ್ಲೇ ಬಾಲ್ ಇತ್ತು, ಅದನ್ನೇ ತೊಗೊಂಡು ಆಟ ಆಡು ಅಂತ ಅಂದಿದ್ದಕ್ಕೆ ಅದನ್ನು ಬಿಟ್ಬಿಟ್ಟು ಅವ್ರ ಮನೆ ಹತ್ರ ಹೋಗ್ತಾಯಿದ್ದ. ಸೊ ಅಲ್ಲಿ ಸೈಕಲ್ ನೋಡಿದ್ದ, ಹಾಗಾಗಿ ಅಲ್ಲಿ ಹೋಗ್ತಾನೆ ಇದ್ದ ಪದೇ ಪದೇ. ಇನ್ನು ನಮ್ಮ ಮನೇಲಿ ಬಾಂಡೆ ತೊಳೆಯೋಕ್ಕೆ ಅಂತ ಲಕ್ಷ್ಮಿ ಬರ್ತಾರೆ, ಅವ್ರ ಮಗ ಅವನು, ಅವನ ಜೊತೆ ಆಟ ಆಡ್ತಾಯಿದ್ದ. ಅವನು ಭಯನೇ ಪಡ್ತಿದ್ದ, ಇವನು ನೋಡಿ ನೋಡಿ ಎಲ್ಲಿ ನನಗೇನು ಮಾಡ್ತಾನೇನೋ ಅನ್ನೋ ಅಂತ ಆ ಥರ ಮಾಡ್ತಾನೆ ಇವನು. ಇಬ್ಬರು ಕೂಡಿ ಆಟ ಆಡ್ತಾಯಿದ್ರು ಸ್ವಲ್ಪ ಹೊತ್ತು. ಇನ್ನು ಅಲ್ಲೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದ ಇವನು. ನನ್ನ ವೀಡಿಯೋಸ್ ಮಾಡ್ಕೊಂಡು ನಾನು ನಿಂತಿದ್ದೆ. ಇನ್ನೇನು ಇಲ್ಲೇನೋ ಆಟ ಆಡ್ತಿದ್ದಾನೆ, ಇನ್ನು ಅಲ್ಲಿ ಹೋದ್ಮೇಲೆ ಏನೇನು ಮಾಡ್ತಾನೇನೋ ಅನ್ನೋ ಚಿಂತೆಯೇ ನನಗೆ. ಆ ದೇವದುರ್ಗದಲ್ಲಿ ನೋಡ್ತಿರ್ಬೋದು. ಮತ್ತೆ ಸಾಯಂಕಾಲ ಇವರು ಎಲ್ಲ ವಾಕಿಂಗ್ ಹೋಗ್ತಾರಲ್ವ, ಸೊ ನಾನು ಸಹ ಅವನ್ನ ಕರ್ಕೊಂಡೆ. ಬಾಲ್ ಆಡಿದ್ದು ಸಾಕು ಬಾಪ ಅಂದ್ಬಿಟ್ಟು ಅಲ್ಲಲ್ಲಿ ಕರ್ಕೊಂಡು ಹೋಗಿ ಹೊರಟೆ. ಸೊ ಇವನೇನು ಮಾಡ್ತಾನೆ ಅಂದರೆ ಮೆಲ್ಲಕ್ಕೆ ಹೋಗಲ್ಲ, ಓಡಿಬಿಡ್ತಾನೆ. ಓಡ್ತಾ ಓಡ್ತಾ ಬಿದ್ದು ಬಿಡ್ತಾನೆ. ಅದೇ ಭಯ ನನಗೆ. ಹಂಗಾಗಿ ಮೊಣ್ಕಾಲೆಲ್ಲ ತುಂಬ ಗಾಯ ಮಾಡ್ಕೊಂಡಿದ್ದಾನೆ. ಹೊರಗಡೆ ಎಲ್ಲ ತುಂಬ ಬಿದ್ದು ಕಾಲುಗಳ ಆಕಾರನೇ ಇಲ್ಲ. ನೋಡ್ತಿರ್ಬೋದು, ಇವಾಗ ಏನೋ ತಾನೇ ಏನೇನೋ ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿಂದ ಬಂದ ತಕ್ಷಣ ಮತ್ತೆ ತುಂಬ ಹೊಟ್ಟೆ ಹಸ್ದಿತ್ತೇನೋ, ಅದಕ್ಕೆ ಮುಖ ಎಲ್ಲ ತೊಳೆದ್ಬಿಟ್ಟು ಅವನಿಗೆ ಸ್ವಲ್ಪ ತಿನ್ನೋಕ್ಕೆ ಅಂತ ಕೊಟ್ಟಿದ್ದೆ. ತಿಂದ. ತಿಂದಾದಮೇಲೆ ಅವನಿಗೆ ಮೊದಲು ಅಂಗಡಿಗೆ ಓಡೋದೇ ಕೆಲಸ. ಅವನು ಏನೋ ಮಾಡಿದರೂ ಅಂಗಡಿಗೆ ಹೋಗ್ತಾನೇ ಇದ್ದ. ಅಲ್ಲಿಂದ ಮತ್ತೆ ನೋಡಿ ಬಂದು ಮನೆಯಲ್ಲಿ ಛತ್ರಿ ನೋಡಿಬಿಟ್ಟ. ಅದನ್ನು ತೆಗೆದ್ಕೊಡು ಅಂತ ಕೇಳ್ದ. ಮತ್ತು ಅದನ್ನು ತೆಗೆದಿದ್ದೆ, ಅವನ ಜೊತೆ ಆಟ ಆಡ್ದ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಅವನ ಕಾಲು ಏಕೋ ಏನೋ ಒಂಥರ ಕುಂಟೋ ಥರ ಮಾಡ್ತಾಯಿದ್ದ. ಹಂಗಾಗಿ ನಮ್ಮಮ್ಮ ಅದಕ್ಕೆ ಮಲಮ್ ಹಚ್ಚಿ ತಿಕ್ತಾಯಿದ್ದರು. ಅವರೇನೋ ಅನ್ನಿಸ್ತಾಯಿದ್ರು, ಇವನು ಅದನ್ನು ಅಂತ ಇದ್ದ. ಇಬ್ಬರು ಕೂಡಿ ಆಯಿಯವರು. ಮತ್ತು ನೈಟ್ ಕೆಳಗಡೆ ಮಳೆ ಬರ್ತಾಯಿತ್ತು ಹೊರಗಡೆ ಅಂದ್ಬಿಟ್ಟು ಆ ನಾಯಿ ಬಂದಿತ್ತು, ಮಿನಿ. ಮಿನಿ ಬಂದಿತ್ತು ಅಂತ ಅಂದ್ಬಿಟ್ಟು ಅದ್ರ ಜೊತೆ ತುಂಬಾ ಆಟ ಆಡೋಕ್ಕೆ ಶುರು ಮಾಡಿದ್ದ. ಅದಕ್ಕೆ ಸ್ವಲ್ಪ ರೊಟ್ಟಿ ಹಾಕಿದರು ಮೊದಲಿಗೆ, ಅದನ್ನು ನೋಡಿದ್ದ. ನೋಡಿದ ತಕ್ಷಣ ಇನ್ನೂ ಮತ್ತೆ ತೊಗೊಂಡು ಬಂದು ಅದಕ್ಕೆ ಬೇಡ ಅದು ಒಲ್ಲೆ ಅಂದ್ರೂ ಅದ್ರ ಬಾಯಾಗ ತುರ್ಕೋಕ್ಕೆ ಶುರು ಮಾಡಿದ್ದ. ಅವ್ನು ತಿನ್ನಿಸ್ತಾ ಇದ್ದರೆ ಅದು ಎಷ್ಟು ಚೆನ್ನಾಗಿ ತಿಂತಾಯಿತ್ತು. ಅದನ್ನೇ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ನೋಡ್ತಿರ್ಬೋದು ನೀವು ಯಾವ ಥರ ಮಾಡ್ತಿದ್ದಾನೆ. ಅದಕ್ಕೆ ಅದು ತಿನ್ನೋಕ್ಕೆ ಬಿಡ್ತಿಲ್ಲ, ಹಂಗೆ ಬಾಯಾಗ ತುರುಕ್ತಾನೇ ಇದ್ದಾನೆ. ಒಂಚೂರು ಭಯ ಇಲ್ಲ ಇವನಿಗೆ ನಾಯಿ ಅಂದರೆ. ಒಂದೊಂದು ಸಲ ಭಯ ಆಗುತ್ತೆ. ಇದು ಏನೋ ಮನೆ ಸಾಕಿರುವಂಥ ನಾಯಿ, ಹೊರ್ಗಡೆ ಇರುವಂಥ ನಾಯಿ ಆ ಥರ ಇರಲ್ಲ ಅಲ್ವಾ, ಅದಕ್ಕೂ ಹಿಂಗೆ ಮಾಡೋಕ್ಕೋಗಿ ಎಲ್ಲಿ ಕಡಿಸ್ಕೊತಾನೇನೋ ಅಂತ. ಸೊ ತುಂಬ ಹುಷಾರಾಗಿ. ಮತ್ತು ನೆಕ್ಸ್ಟ್ ಡೇ ನಮ್ಮಮ್ಮ ನನಗೋಸ್ಕರ ಅಂತ ಸಂಗ ಮಾಡಿದರು, ಮತ್ತು ಚೂಡ ಮಾಡಿದರು, ಬೇಸನ್ ಉಂಡೆ ಮಾಡಿದರು, ತುಂಬಾ ಮಾಡಿದರು. ನಾನು ನಿಮ್ಗೆ ಎಲ್ಲನೂ ಶೇರ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನಾನು ಮಲಗಿರ್ಬೇಕಾದ್ರೆ ಏನೋ ಗ್ಯಾಪಲ್ಲಿ ನಮ್ಮಮ್ಮ ಮಾಡಿದರು, ಹಾಗಾಗಿ ಅದನ್ನು ತೋರ್ಸೋಕ್ಕಾಗಿರಲಿಲ್ಲ. ಸೊ ಎಲ್ಲ ಸ್ವೀಟ್ಸು ಖಾರ ಎಲ್ಲ ಮಾಡೋದೆಲ್ಲ ಮುಗೀತು. ಇನ್ನು
ನೋಡಿದ್ರಲ್ಲ, ನಾಗರ ಪಂಚಮಿ ಹಬ್ಬ ಹತ್ರನೇ ಇತ್ತು, ಹಬ್ಬ ಮುಗಿಸಿದ್ದಾಯಿತು. ಇನ್ನು ನಮ್ಮಮ್ಮ ನನಗೆ ಬುತ್ತಿಗೋಸ್ಕರ ಏನೆಲ್ಲ ಪ್ರಿಪೇರ್ ಮಾಡಿದರು ಅಂತ, ಸ್ವೀಟು ಖಾರ ಅಂತ ಎಲ್ಲ ತುಂಬ ಮಾಡಿದರು. ಆ್ಯಂಡ್ ನನ್ನ ಮಗನ ಕಿತಾಪತಿ ಅಂತೂ ನಾನು ಮರೆಯೋ ಹಾಗೆ ಇಲ್ಲ, ಆ ರೇಂಜಿಗೆ ಮಾಡಿದ್ದ ನನ್ನ ತವ್ರ ಮನೇಲಿ. ಇನ್ನು ಅಲ್ಲಿ ಹೊಸ ಮನೇಲಿ ಯಾವ ಥರ ಮಾಡ್ತಾನೆ ಅಂತ ಗೊತ್ತಿಲ್ಲ. ಆದಷ್ಟು ಶೇರ್ ಮಾಡ್ತೀನಿ. ಅಲ್ಲಿ ಹೋದ್ಮೇಲೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವು ಸಪೋರ್ಟ್ ಮಾಡಿದರೆ ಖಂಡಿತ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಇದ್ರಾಗಿ ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.